ಬಿಜಾಪುರಕ್ಕೆ, ಬೆಂಗಳೂರಿಂದ ಬಿಜಾಪುರಕ್ಕೆ 6 ಟ್ರೈನ್ ಬರ್ತಾವ. ಯಾವುದೋ ಒಂದು ಟ್ರೈನಿಗೆ ಬನ್ನಿ, ಬೆಳಗ್ಗೆ ಬರ್ರಿ. ಕೇವಲ ನನ್ನ ಹತ್ರ 1 ಗಂಟೆ ಸಾಕು. ನಿಮ್ಮ 1 ಗಂಟೆ ಆದ ತಕ್ಷಣ ನೀವು ಮತ್ತೆ ಹೋಗಿಬಿಡ್ಬೋದು. ಒಂದು ದಿವಸ ಬರ್ರಿ, ಒನ್ ಡೇ. ನಮಸ್ಕಾರ. ಹಾಂ.
ನಮ್ಮ ತಂದೆಯವ್ರಿ ಸ್ವಾಮಿ.
ಹಾಂ, ನಾನು ಯಾವುದೂ ಇಲ್ಲ, 27 to 7, 7 into 24 ನಂದು. ಹ್ಞೂ ಹ್ಞೂ ಹ್ಞೂ
ನಮ್ಮ ತಾಯಿಯವ್ರು ಕರ್ಕೊಂಬಂದ್ರು.
ಕರ್ಕೊಂಬಂದು. ತಮ್ಮ ಹೆಸರು?
ನಮ್ಮ ಹೆಸರು ಬಸವರಾಜ್ ಅಂತ ಹೇಳಿ.
ಬಸವರಾಜ್. ಬಸವರಾಜ್.
ಮೇಘರಾಜ್.
ಮೇಘರಾಜ್.
ಹ್ಞೂ.
ಹಾಂ, ಯಾಕೆ ಮೇಘರಾಜ್ ಇದು ಹೆಸರು ಬೇರೆ ಇದಲ್ಲ, ಈ ಕಡೆದ ಜನ ಇದ್ದಂಗಿಲ್ಲ.
ನಾವು ಇಲ್ಲೇ ಲಿಂಗಸೂರು ಇಲ್ಲೇ ಇದು ನಮ್ಮ ತಾಯಿ ಊರು ಅದು.
ಹಾಂ ಹಾಂ ಹಾಂ.
4 ವರ್ಷ ಆತ್ರಿ. ಆಯ್ತು.
ಇದು ಎಷ್ಟು ಎಕರೆ ಅದ ರೀ?
ಇದು 9 ಎಕರೆ ಐತಿ ಇದು.
ಹ್ಞೂ, ನೀವು ಇಬ್ಬರು ಕೂಡ ಬರ್ರಿ. ಹ್ಞೂ ಹ್ಞೂ. ಓಂ ಶಶಿ ದಕ್ಷಿಣ ಕಳಕ ಮಂತ್ರ ಸ್ಮಕಳ ದೇವತಕರಂ ಬೀಜಂ ಕ್ರೀಂ ಶಕ್ತಿ ಕ್ರೂಂ ಕಿಲಕಂ ದಕ್ಷಿಣ ಕಳ ಸಿದ್ಧರ್ತಿ ಮಾಮಂತ್ರ ಕರ್ಣ ಸಕ್ರಮ ಕೃಷ್ಣ ಮಾನಕಭ್ಯಂ ಕೋಂ ನಿಷ್ಟಕಭ್ಯಂ ಕರ್ತರ್ಪುಷ್ಟಭ್ಯಂ ನ್ಯಾಶ ಭೋರ್ಜುವಸ್ವರುಮತಿ ದಿಪಂಜ ಚಂದ್ರ ಪ್ರಕ್ರಮ ಮಾಲಾರ್ಥ ಮೂಲಮಂತ್ರ ಓಂ ನಮೋ ಭಗವತ್ ತ್ರಿವಶ್ಯ ಪುರುಷ ಸರ್ವಜನ ಓಂ ಕ್ರೀಂ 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 ಓಂ ಪಟು ಸ್ವಾಹ. ನೀವಿಬ್ರು ಈಗ ರೌಂಡ್ ಪೂರ್ತಿ ಇದನ್ನ ನೀರು ಬಿಡೋಕೆ ಸಣ್ಣಗೆ. ಹಾಂ, ಸಂಕಲ್ಪ ಅವನದೇನಾದರೂ ಉಳ್ದಿದ್ರ ಅಂದ್ರೆ ನಾವು ಆಶಾ ಹೋಗುವತ್ನಾಗ ಅದನ್ನ ನಾನು ನೆರವೇರಿಸ್ಕೊಡ್ತೀನಿ ಅಂತೇಳಿ ಈಗ ಹೆಂಗೆ ನೀವು ಸತ್ತಾಗ ಅದನ್ನ ಆರ ಇಡುವ ಹೊತ್ನಾಗ ಮಾಡ್ತಿರಲ್ಲ, ಸೇಮ್ ಹಾಗೆ ಮಾಡಿ ಸಣ್ಣಗೆ ನೀರು ಹಾಕೋತ ಹೋಗ್ರಿ. ಇಲ್ಲಿನೂ ಹಾಕ್ರಿ ಒಂದು ಚೌರಸ್ ಚೌರಸ್. ಹಾಂ, ಇಲ್ಲಿಂದ ನೋಡ್ರಿ ಎಡಕ್ಕೆ ಅಂತ.
ಇದು ಆಗಿತ್ತು ಇಷ್ಟ ಹಿಂಗೆ ಇಷ್ಟ್ರಾಗ ಆಗಿತ್ತು.
ಈಗ ಇಲ್ಲೇ
ಇದು ಅಲ್ಲಿ ಇದು ಇದೇ ಜಾಗ.
ಹಾಂ, ಇದೇ ಜಾಗತನ.
ಇದೇ ಜಾಗ.
ಹ್ಞೂ, ಇದೇ ಜಾಗದಾಗ ಮತ್ತೆ ಕಟ್ಟಿ ಹೆಂಗೆ ಬಂತಿಲ್ಲ ಅಷ್ಟು?
ಕಟ್ಟಿ ಆ ಕಡೆ ಕಟ್ಟಿದ್ರಿ.
ಇಲ್ಲಿ ಇಲ್ಲಿ ಅದಲ್ಲ.
ಇದು ಮಣ್ಣು ಮಾಡಿ.
ಒಂದು ಕೆಲಸ ಮಾಡ್ರಿ, ನಾಳೆಗೆ ಇದೊಂದಿಷ್ಟು ಗುರುತು ಹಾಕ್ಕೊಡ್ರಿ, ಒಂದು ಇಟ್ಟಂಗಿ ಹೆಚ್ಚು ಒಂದು ಚೌಕೋಟು ಆ ಒಂದು ಇದೇ ಸಮಾಧಿ ಅನ್ನೋ ಒಂದು ಗುರುತು ಮಾಡಕ್ ಮಾಡ್ರಿ. ಹಾಂ, ನಾಳೆಗೆ ಮನ್ಯಾಗ ಪೂಜೆ ಮಾಡಿ ಅವರು ಏನೇನು ತಿಂತಿದ್ರಲ್ಲ ಆ ವಸ್ತುಗಳನ್ನ ಎಡೆ ಇಡ್ರಿ. ನೀವು ಹೆಂಗೆ ಅವರು ಮೊದಲು ಅವ ತೀರ್ಕೊಂಡಾಗ ಹೆಂಗೆ ಎಡೆ ಇಟ್ಟಿರ್ತಾರಲ್ಲ ಅದನ್ನು ಮತ್ತೊಮ್ಮೆ ಮಾಡಿ. ಅದೃಶ್ಯ ಇರ್ತದ ಅದು, ಅದನ್ನ ಇಷ್ಟು ಮಾಡಿ.
ಈಗ ನಮ್ಮ ಮಾಡ್ರಿ ಅಮಾವಾಸ್ಯೆಗೆ ಅಮಾವಾಸ್ಯೆ ಗುಂಡಿಗೆ ಅಲ್ಲ, ಈಗ ನೀವು ನಾಳೆಗೆ ಇದೊಂದು ನಾಳೆ ನಾಡ್ದು ಒಂದು ಪೂಜಾ ಮಾಡಿ. ನಿಮ್ಮ ಅಜ್ಜ ಅಜ್ಜ ಅಂದ್ರೆ ಹೆಂಗಾಗಬೇಕು? ನಿಮ್ಮ ತಂದೆಯವ್ರೇನು?
ಇಲ್ಲ ಇಲ್ಲ, ನಮ್ಮ
ನಮ್ಮ ತಾಯಿಯವ್ರ ತಂದೆ ರೀ.
ನಿಮ್ಮ ಆಯಾರ ತಂದೆ,
ತಾಯಿ ತಾಯಿ.
ತಾಯಿಯವ್ರ ತಂದೆ, ನಮ್ಮ ಅವ್ವಾರ್ ತಂದೆ, ಹೆಣ್ಣಜ್ಜ.
ಹೆಣ್ಣಜ್ಜಲ್ಲ.
ಹಾಂ.
ಅದನ್ನ ಇದನ್ನ ಇಟ್ಕೊಂಡು ಒಂದ್ ದಿವಸ ಒಳ್ಳೆ ಕಾರ್ಯ ಟೈಮ್ ನೋಡ್ಕೊಂಡು ಒಂದ್ ಎರಡು ಮೂರು ಮುತ್ತೈದ ಇದೊಂದು ದಿನ ಆಚರಣೆ ಮಾಡಿ ಆರಾಮ.
ಇಲ್ಲ, 10 ಗಿಡಕ್ಕೆ ಇಲ್ಲೇ 5 ಮಂದಿ ಕುಂದರ್ಸ್ರಿ. ಎಲ್ಲ ಮನ್ಯಾಗ ಅಡಿಗೆ ಮಾಡ್ಕೊಂಡು ಅವ್ರಿಗೆ ತುಂಬಿ.
ಆದ್ರೆ ಇದನ್ನ ಗುರ್ತ ಮಾಡ್ಕೋಬೇಕಲ್ಲ.
ಹಾಂ,
ನೀವು ನೆಲ ನಮೂನೆ ಮಾಡಿಬಿಟ್ಟಿರಿ.
ಹಾಂ ಹಾಂ
ಯಾವುದೇ ಫಂಕ್ಷನ್ ಅವನ ಹೆಣಕ ಒಂದು 4 ಫುಟ್ ಕಟ್ಟಿ ಕಟ್ಟಿ ಅಂದ್ರೆ ಅದನ್ನ ಗುರ್ತ ಹಾಕ್ಬೇಕು, ಅದನ್ನ ತುಳಿಲಾರ್ದಂಗ ಆಗ್ಬೇಕು.
ಹಾಂ ಹಾಂ ಹಾಂ
ನೀವು ತುಳ್ಕೊಂತ ಅಡ್ಡಾಡಿದ್ರಂದ್ರೆ ಅದ್ರ ಬೆಲೆ ಇರೋದಿಲ್ಲ.
ಹಾಂ. ಕರೆಕ್ಟ್ ಎಲ್ಲಿ ಮಾರ್ಕ ನೋಡ್ರಿ ನೀವು.
ವರ್ಕ್ ಮಾಡ್ಕೊಂಡು ಇನ್ನೊಂದು ಸ್ವಲ್ಪ ಅಗಲ್ ಮಾಡ್ಕೊಡ್ರಿ, ಏನ್ ಪ್ರಶ್ನೆ ಇಲ್ಲ.
ಹಾಂ, ಇಲ್ಲಿ ಏನು ಕಟ್ಬೇಕಂತ?
ಏನಿಲ್ಲ, ಗುರ್ತ ಹಾಕೊಡ್ರಿ.
ಹಾಂ
ಏನ್ ಕಟ್ಟೋದು ಬೇಡ, ಅದ್ರ ಮ್ಯಾಗ ಪೂಜೆ ಇಡ್ತೀವಿ.
ಇದು ಇದು ಅವ್ರ ಸಮಾಧಿಪ,
ಹಾಂ
ನಮಗರ ಗೊತ್ತಾಗಬೇಕು, ನಾವಲ್ಲಿ ತುಳಿಲಾರ್ದಂಗ ಆಗ್ಬೇಕು.
ಹಾಂ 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 ಹಾಂ
ಆಗ ಏನ್ ಹಾಕೋತೀರಿ ಹಾಕೋರಿ, ಒಟ್ಟ ಹಾಕ್ಬೇಡ್ರಿ.
ಒಂದ್ ಗಿಡ ವರ್ಷ.
ಹಾಂ.
ಇದಕ್ಕೆ ರೌಂಡ್ ಚೌಕ್ ಹಾಕ್ಬಿಡ್ರಿ. ಇಬ್ರು ಇಬ್ರು ಅವ್ವ ಮಕ್ಕಳು ಇಬ್ರಿಗೆ ಮಾಡಿ ಸಣ್ಣಗೆ ತೋಡ್ರಿ.
ಅಷ್ಟು ದೂರ ಹೋಗ್ಬೇಡ.
ಹಾ, ಎಷ್ಟರ ಹಾಕ್ರಿ, ಹೆಚ್ಚಿಗೆ ಆದ್ರೂ ಏನಾಗೋಲ್ಲ, ಮಾಕ್ರಿ. ಹ್ಮ್ ಹ್ಮ್
ಇಲ್ಲ ಬಾ, ಹಂಗ ಬಾ.
ಹ್ಮ್ ಹಂಗೆ ಹೋಗ್ರಿ.
ಹಾಕಂತ ಬಾ. ಹೌದೌದು.
ಅದನ್ನ ಮಾಡಿ.
ಹ್ಞೂ ಹ್ಞೂ ಹ್ಞೂ
ಅವ್ನ್ ಬೆಲೆ ಕೊಡ್ರಿ, ಅವನ ಆತ್ಮ ಶಾಂತಿ ಇರ್ತದ, ನಿಮಗೂ ಶಾಂತಿ ಆಕ.
ಹ್ಞೂ ಹ್ಞೂ ರೀ. ಅಮಾವಾಸ್ಯೆ ಒಟ್ಟು ಒಂದು ಹಾರ ಹಾಕಿ ಕಾಯಿ ಒಡೆದು ಎಡಿ ಮಾಡಿಬಿಡೋದು.
ಹಾ ಮಾಡ್ಬಿಡ್ರಿ.
ಹಾಂ, ಇಲ್ಲೇ ಇಟ್ಬಿಡೋದನ್ರಿ ಎಡಿ ಅದು.
ಮಾಡಿ ಎಡಿ ಇಲ್ಲೇ ಇಟ್ಬಿಡ್ರಿ, ಯಾವ್ದು ಬೇಕಾದ್ ತಿನ್ಲಿ, ಯಾರು ಬೇಕಾದ್ರೂ ತಿನ್ಲಿ, ಅದ್ ಬಿಟ್ಟು ಬಿಡ್ರಿ.
ಹ್ಞೂ ಹ್ಞೂ ಹ್ಞೂ. ಇಲ್ಲೇ ಬಿಟ್ಬಿಡೋದನ್ರಿ. ಹಾಂ
ಹಂಗೆ ನೀವು ಸತ್ತ ಕಾಗಿಗೆ ಎಡಿ ಇಡ್ತಾರಲ್ಲ, ಹಂಗೆ ಇಟ್ಟು ಮಾಡ್ರಿ.
ಹಾಂ ಹ್ಞೂ ರೀ. ಅಮಾವಾಸ್ಯೆ ಮಾಡ್ಲೇನ್ರಿ?
ಅಮಾವಾಸ್ಯೆಗೊಮ್ಮೆ ಮಾಡ್ರಿ, ಸೆಂಟ್ರಲ್ಲಾಗ ಬರ್ಬೇಕು ಅಮಾವಾಸ್ಯೆ.
ಅಮಾವಾಸ್ಯೆ.
ಕ್ಯಾಲೆಂಡರ್ ಪ್ರಕಾರ ಮಾಡಕ್ ಹೋಗ್ಬೇಡ್ರಿ.
ಹ್ಞೂ ರೀ.
ಅಮಾವಾಸ್ಯೆ ಶಾಂತವಾಗಿ ಮನಸ್ಸಿನಲ್ಲಿ ಯಾವುದೇ ವಿಚಾರಗಳನ್ನು ತರದೆ, ಯಾವುದೇ ಚಿಂತೆಗಳನ್ನು ತರದೆ ಶಾಂತವಾಗಿ ಮಲ್ಕೊಡ್ರಿ. ಶಾಂತವಾಗಿ ನಿದ್ದೆಗೆ ಹೋಗ್ರಿ, ಶಾಂತವಾಗಿ ನಿದ್ರೆಗೆ ಹೋಗ್ರಿ.
ನಾನು 10ರಿಂದ 0ವರೆಗೆ ಹೇಳ್ತೇನೆ, ಸಂಖ್ಯೆಗಳನ್ನು ಹೇಳ್ತೇನೆ.
ನಿಮಿಷ ಇರ್ತಂದು 2 ನಿಮಿಷ.
2 ನಿಮಿಷ ಹೋಗಿದ್ರಿ.
ಹ್ಞೂ.
ಆಯ್ತು, ಒಳ್ಳೇದಾಗತ್ತೆ. ಚಿಂತೆ ಗಿಂತೆ ಎಲ್ಲ ದೂರ ಮಾಡಿದ್ದೇನೆ ಅವ್ರದ್ದು.
ವರ್ಷ ಒಂದು ದೊಡ್ಡ ಆಕಳ ಹಂಗ ಭಿಕ್ಷೆ ಕೊಡ್ಲಕತ್ತಿದ್ವಿ.
ಹ್ಞೂ
ನೀವು ಅಷ್ಟು ತುಂಬಿದ್ದು ನೋಡು, ಕಟ್ಟಕ್ ಜಾಗ ಬಿಟ್ಟಿದ್ದು ನಾವು.
ಒಂದು 3 ಆಕಳ ಸತ್ತು ನೋಡ್ರಿ, ಎಂತಿಂತ ಎಲ್ಲ ತುಂಬಿದ್ದು ಕರ ಅವು ಎಲ್ಲ ಅಷ್ಟು ಕೊಟ್ಬಿಟ್ಟಿರಿ. ಮನೆ ಮನ್ಸಿಗೆ ಬೇಸರ ಆಗಿ ನಡೆ ಆ ಕಡೆ.
ಹ್ಞೂ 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 ಇಲ್ಲಿದೆ ನೋಡ್ರಿ ಸ್ವಲ್ಪ. ಹ್ಞೂ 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 ಈಗ ನಾನು ಎಡಗಾಲ ಹಿಡ್ಕೊಂಡಿದ್ದೆ ನೋಡ್ರಿ ಇಲ್ಲಿ. ಹ್ಞೂ ಹ್ಞೂ ಇಲ್ಲಿದೆ ನೋಡ್ರಿ.
ಇಲ್ಲೊಂದು ಏನಾರು ಐತೇನ್ರಿ?
ಅದನ್ನೇನು ತೆಗಿಬೋದನ್ರಿ ಅಪ್ಪ?
ಏನಿಲ್ಲ, ಈ ಗುರ್ತ ಮಾಡ್ರಿ ನಿಮ್ಗೆ.
ಹ್ಞೂ
ಈ ಗುರ್ತಕ್ಕೆ ಪೂಜೆ ಮಾಡ್ರಿ ಅಂತ.
ಪೂಜೆ ಮಾಡ್ಬೇಕ್ರಿ.
ಹ್ಞೂ, ಅಮಾವಾಸ್ಯೆ ಹುಣ್ಣಿಮೆಗೆ ಅಷ್ಟೇ ರೀ, ಇಲ್ಲೇನು ಖಾಯಂ ಮಾಡಂಗಿಲ್ಲ.
ಹ್ಞೂ ಹಾಂ
ಅಷ್ಟೇ ಪೂಜೆ ಮಾಡಿ ಇದು ಇಟ್ಟು ತೆಗೆದ್ಬಿಟ್ರಿ.
ಎಲ್ಲಿ ನೆಲಕ್ರೆ
ಹ್ಞೂ, ನೆಲಕ್ಕೆ ಇಲ್ಲಿ ಈ ರೌಂಡ್ನಾಗ ಅದ ನೋಡ್ರಿ ಇದಿಷ್ಟ.
ಗೀರ್ ಹಾಕ್ರಿ ಅಂತ
ಐತ್ರಿ ಇದು ಮೂಲಿ.
ಹ್ಞೂ ಹ್ಞೂ ಈ ಮೂಲಿ ಹಿಡ್ಕೊಂಡು ಒಂದು ರೌಂಡ್ ಹಾಕ್ರಿ.
ಇಷ್ಟ
ಹ್ಞೂ,
ಅದೇನು ಕೊಡ್ಲೆ
ಐತೆ ಇಲ್ಲಿ ಕಾಣುತ್ತಿಲ್ಲ ಗುರ್ತು.
ಕಾಣುತ್ತಾ ಇಲ್ಲಿ ಗ್ವಾಲ್ದ ಐತಲ್ಲ.
ಇದೇನು ಆತ್ಮ ಏನ್ರಿ ಇಲ್ಲಿ?
ಇಲ್ಲ, ಇದು ಭೂತ ಪ್ರೇತಗಳು ಬಂದು ನಿಲ್ಲಿಸೋದು.
ಹಾಂ ಹ್ಞೂ
ಅವನು ಆತ್ಮ ಭೂತ ಆಗ್ಯದದು.
ಹ್ಞೂ
ಅವು ಇದ್ದಿದ್ದು ಇಲ್ಲಿ ಕೆಳಗಿದ್ದು ಅಂದ್ರೆ ಹಿಂಗೆ ನೋಡ್ರಿ, ಹಿಂಗೆ ಚಾಲು ಆಕೈತಿ.
ಇಲ್ಲಿ ಐತೆ ಅಂತೀರ?
ಹ್ಞೂ, ಎಲ್ಲಿ ಹೋದ? ಇದರಿಂದ ನಿಮ್ಗೆ ಸಕ್ಸಸ್ ಆಗಿಲ್ಲ.
ಹಾಂ ಹಾಂ.
ಹ್ಞೂ ಇದೆಲ್ಲ ಅಡ್ಡ ಹಾಕ್ಬಿಟ್ಟಾರೆ ಅವರು.
ಭೂತ ಏ ನೋಡ್ರಿ, ಭೂತ ಪ್ರೇತಗಳು ನೋಡ್ರಿ, ಹೌದಾ? ನೋಡ್ರಿ, ರೌಂಡ್ ಹೊಡಿತು ನೋಡ್ರಿ, ಹೌದಾ?
ಹ್ಞೂ ಹ್ಞೂ ಹ್ಞೂ
ಭೂತ ಪ್ರೇತಗಳು ಏನಾದರೂ ಅಂದರೆ ಗಾಳಿ ಏನು ಬಂತಲ್ಲ, ಗಾಳಿಗೆನ ಭೂತ ಪ್ರೇತ ಅನ್ನೋದು.
ಹ್ಞೂ ಹ್ಞೂ
ಅದು ಬಂತು ಅಂದ್ರೆ ಏ ನೋಡ್ರಿ, ಈ ನಮೂನಿ ಹೊಡಿತೈತೆ ನೋಡ್ರಿ.
ಹ್ಞೂ.
ಹ್ಞೂ ಹ್ಞೂ
ಹ್ಞೂ ಇದು ಗುರ್ತ ಮಾಡಿರಿ. ಹ್ಞೂ ಇಲ್ಲೇ ಅಮಾವಾಸ್ಯೆ ಹುಣ್ಣಿಮೆಗೆ ಸುಮ್ಮನೆ 10-15 ನಿಮಿಷ ಪೂಜೆ ಮಾಡೋ ಸಲುವಾಗಿ ಒಂದು ಮಣಿ ಇಟ್ಟು ಪೂಜೆ ಮಾಡಿ ಎತ್ಬಿಡಿ.
ಹಾಂ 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 ಏನು ತುಂಬಿ ಚರಿಗೆ ಇಡ್ಬೇಕನ್ರಿ?
ತುಂಬ ಚೆನ್ನಾಗಿ ನೀವು ಹೆಂಗೆ ಮನೆಯೊಳಗೆ ಪೂಜೆ ಮಾಡ್ತಿರಲ್ಲ,
ಅಂದ್ರೆ ಅಲ್ಲಿ ತುಂಬಿ ಚರಿಗೆ ಇಟ್ಟು ಹೂವು ಹಾಕಿ ಎಡೆ ಹಿಡಿದು ಬಿಡ್ಬೇಕಾ?
ಹೂವು ಹಾಕಿ ಎಡೆ ಹಿಡಿದು ಬಂದ್ಬಿಡ್ರಿ.
ಇಲ್ಲೊಂದು ಅಲ್ಲೊಂದು ರೀ.
ಅಲ್ಲೊಂದು ಎರಡು ಮಾಡ್ಬೇಕು.
ಹಾಂ ಹಾಂ
ಇದು ಸಕ್ಸಸ್ ಯಾಕೆ ಆಗಲಿಲ್ಲ ಅಂದರೆ ಇದೇ ಕಾರಣ.
ಹಾಂ ಹಾಂ ಹಾಂ
ಹ್ಞೂ ಹ್ಞೂ
ಒಳಗೆ ಮಣಿ ಹಾಕಿ.
ಸಕ್ಸಸ್ ಮಾಡಿಸೇ ಕೊಡೋದಿಲ್ಲ ಇದು.
ಹೌದ್ರೇನ್ರಿ?
ಇವು ಇದು ಇತ್ತಂದ್ರೆ ಸಕ್ಸಸ್ ಎಲ್ಲಿ ಯಾವುದು ಯಶಸ್ವಿ ಆಗೋದಿಲ್ಲ, ನಿಮ್ಗೆ ಯಾವ ಕಾರ್ಯನೂ ಯಶಸ್ವಿ ಆಗಲ್ಲ.
ಹ್ಞೂ ಹ್ಞೂ
ಹ್ಞೂ ಅನ್ನೋ ಸ್ವಲ್ಪ ನೋಡ್ರಿ. ಹೌದಾ? ಹಾಂ ನೋಡ್ರಿ, ಇಲ್ಲಿ ನೋಡ್ರಿ. ಹೌದಾ?
ಹ್ಞೂ ಹ್ಞೂ ಇಲ್ಲೇ ಹಾಕ್ಲನ್ರಿ ಮಣಿ? ಇಲ್ಲಿ ಹಾಕ್ಲ್ರಿ?
ಹ್ಞೂ ಇಲ್ಲಿ ಈಗ ಇಲ್ಲಿ ನೋಡ್ರಿ, ಹಿಂಗದಲ್ಲ ಹಿಂಗೆ.
ಇಲ್ಲಿ ಮಣಿ ಹಾಕ್ಲ್ರಿ?
ಹಾಂ, ಇಲ್ಲೊಂದು ಮಣಿ ಹಾಕಿ ಮಾಡಿ ಗೊತ್ತಾಗ್ತದೆ.
ಹಾಂ ಹಾಂ
ಈಗ ಈ ಮೂಲಿ ಮೇಲೆ ಹಾಕ್ಕೊಂಬಿಡ್ರಿ.
ಹಾಂ
ಹ್ಞೂ ಹಾಕ್ರಿ
ಒಂದು ಮಣಿ ಇಟ್ಟು ಪೂಜೆ ಮಾಡಿ ಎಡೆ ಹಿಡಿದು ಅಲ್ಲಿ ಮಾಡಿ ಬಂದು
ನೋಡಿ. ಅಂಥವು ಯಾವುದರೇ ಜಾಗದೊಳಗೆ ಇಂಥವು ಇತ್ತಂದ್ರೆ ಅಲ್ಲಿ ಏನು ಹಾಕಿದ್ರು ಸಸ್ಯ ಆಗೋದಿಲ್ಲ.
ಹಾಂ ಹ್ಞೂ ಹ್ಞೂ
ಈಗ ಅದನ್ನು ಕಡಿಮೆ ಮಾಡೋ ಸಲುವಾಗಿ
ಹಾಂ
ಈ ಕಡೆ ಇನ್ನೂ ಸ್ವಲ್ಪ ನೋಡ್ರಿ ಅಲ್ಲಿ ಆ ಕಡೆ
ಯಾವುದು ಬರ್ತೀನಿ, ನನಗೇನಿಲ್ಲ ಗೊತ್ತ.
ಅಲ್ಲಿ ಆ ಕಡೆ.
ಒಂದು ಹೊಲದ್ದು ಹಿಂಗೆ ರೌಂಡ್.
ಹಾಂ ಹೊಲ್ದು ಇದು ನಿಮ್ಮದೇನು?
ಹಾಂ ರೀ, ಅಲ್ಲಿ ಮಠ ನಮ್ದೇ ರೀ.
ಹಾಂ, ಇದು ನಮ್ದು ರೀ. ಆ ಬನ್ನಿ ಗಿಡ ತಾಕ ಸ್ವಲ್ಪ ನಡ್ರಿ.
ಹಾಂ ಇಲ್ಲ,
ಗಾಡಿ ಮ್ಯಾಗ ಹೋಗ್ತಿದ್ವಿ ಇಲ್ಲಿ.
ಇಲ್ಲ, ಇಲ್ಲೇ ಬನ್ನಿ ಗಿಡ ತಾಕ ಕರ್ಕೊಂಡು ಹಿಂಗೆ ಹಿಂಗೆ ಬರ್ರಿ.
ಹಾಂ ಮನೆ ತನಕ. ಹ್ಞೂ ಹ್ಞೂ
ಇದ್ರಾಗಿಂದ ಮನುಷ್ಯರಾಗ್ಬೇಕಲ್ರಿ ನಾವು.
ಹಾಂ ಹಾಂ
ಈಗ ಇದ ಅನ್ನ ಕೊಡೋದಲ್ರಿ, ಈಗ ಇದಕ್ಕೆ ಸುರಿದ್ಬಿಟ್ಟಿವಿ ಎಲ್ಲ ತಂದು.
ಈಗ ನಿಮ್ಮ ಹೊಲಕ್ಕೊಂದು ಕೊಟ್ಟಿರ್ತೀನಿ ನಾನು.
ಹ್ಞೂ ರೀ.
ಅಕ್ಕ ಎಕ್ಸ್ಟ್ರಾ ತಂದೆ. ಹಾಂ ಒಂದೇ ಒಂದೇ ಎಕ್ಸ್ಟ್ರಾ ನಿಮ್ಮಲ್ಲಿ ತಂದೇನ್ರಿ.
ಹ್ಞೂ, ಆ ಕಡೆ ನಡ್ರಿ, ಅಲ್ಲಿ ಬನ್ನಿ ಗಿಡ ತಾಕ ನಡ್ರಿ.
ಹ್ಞೂ ನೋಡ್ರಿ, ರಾಕೆಟ್ ಹಾರಿಸ್ಬೇಕಾದ್ರೆ ಶುಭ ಟೈಮ್ನಾಗ ಇಂಥವು ನೋಡ್ಕೊಂಡು ಹಾಡ್ತಾರ, ಹಾರಿಸ್ತಾರ. ಚಲೋ ಆಗ್ಯದ ಈಗ.
ಏನಿಲ್ರಿ ಸುತ್ತಾರ್ದ ಒಂದ್ ಪೈಸೆ ಏನಾಗಿತ್ತು ಮಂದಿ ಏನಾಗಿತ್ತು ತುಂಬಿಸಿದನ್ರಿ ಇವ ಬಂದು ತುಂಬಿಸಿದ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇವ ಏನು ಮಾಡಿದ್ರು ಸಕ್ಸಸ್ ಇಲ್ಲ ನೋಡ್ರಿ.
ಏನ್ ಮಾಡಿ
ಅದೇ ಅದೇ ಅದು ಅದು ಈಗ ನೋಡ್ರಿ, ಈಗ ತೆಂಗಿನಕಾಯಿ ಕಟ್ತೇನೆ ಇದು 90 ದಿವಸನಾಗ ಇವನ್ ನಸೀಬ್ ಸರಳ ಹೊರಟು ಬಿಡ್ತೈತಿ. ನಿಮಗೇನು ಬೈದಿರಲ್ಲ, ಇದು ಮುಂದೆ ಅವನು ವರ್ಣ ಮಾಡ್ತೀರಿ ನೀವು. ಅಲ್ಲ, ಅದು ಅವನದು ದೈವ ಏನು ನಿಮ್ಮ ದೈವ ನಾ ಹೇಳೋದಿಲ್ಲ ಅದನ್ನ.
ಹೌದು,
ಹಾಂ
ಇಲ್ಲೇ ಮಾಡ್ತೀನಿ ರೀ ಪೂಜೆ. ಬನ್ನಿ ಗಿಡಕ್ಕೆ ವರ್ಷ ಮುತ್ತೈದರಿಗೆ ಮಾಡ್ತಿದ್ದೀನಿ ರೀ, 5 ಮಂದಿ ಕರ್ಕೊಂಬಂದ್ರಿ.
ಹ್ಞೂ ನೋಡ್ರಿ, ಏನಾರ ಅಗಾಡ್ತದ ನೋಡ್ರಿ.
ಹ್ಞೂ
ಹೌದಾ? ನಿಮ್ಮ ಎದುರಿಗೆ ಹಿಡಿದಿರ್ತೀನಿ, ನೀವು ನೋಡ್ತಿರ್ತೀರಿ. ನೋಡ್ರಿ, ಅಗಾಡ್ತದ ನೋಡ್ರಿ.
ನೋಡ್ರಿ,
ಈಗ
ಅಲ್ಲೇ ಪೂರಾ ರೌಂಡ್ ಹೊಡಿತಿತ್ತು.
ಹೊಡಿತಿತ್ತು.
ಗಡಿಯಾರ ಹೆಂಗೆ ಹೊಡಿತದಲ್ಲ ಹಂಗೆ ಹೊಡಿತಿತ್ತು. ಇಲ್ಲಿ ಏನೂ ಇಲ್ಲ.
ಹ್ಞೂ ಹ್ಞೂ
ಭಾಳ ಕಡೆ ಮೈನಸ್ ನೆಗೆಟಿವ್ ಪವರ್ಗಳು ಇರೋದಿಲ್ಲ.
ಹ್ಞೂ.
ಇಡೀ ಒಂದು ಇದರಲ್ಲಿ ಒಂದು ಅಥವಾ ಎರಡು ಎರಡೇ ಇರ್ತಾವೆ. ಅದು ಇದು ಮಾಡ್ರಿ.
ಬಾಬ್ ಶಕಲೆ.
ಹಾಂ, ಆ ಕ್ರಾಸ ಈ ಕ್ರಾಸ ಕಟ್ರಿ ಮೊದಲು.
ಆ ಕ್ರಾಸ್ ಈ ಕ್ರಾಸ್ ಒಂದೇ ಕಟ್ರಿ ಮಾಡಿ.
ಹಾಂ, ಇದೊಂದೇ ಕಟ್ರಿ.
ಅವ್ರು ಬಿಡ್ರಿ, ಅವ್ರಿಗೆ ಗೊತ್ತಾಗಲ್ಲ ನಿಮಗೆ.
ಹ್ಞೂ ಹ್ಞೂ ಒಂದೇ ಒಂದೇ ಕಟ್ರಿ, ಆಮೇಲೆ ಆ ಕಡೆ ಕಟ್ರಿ.
ಕೊಡ್ತೀವಿ ಬಿಡಿ.
ಮತ್ತೆ ಕಟ್ರಿ ಪೂರ. ಹಾಂ
ಕಟ್ರಿ ಪೂರ ಜಗ್.
ಹ್ಞೂ, ಗಂಟಕ್ಕೆ ಕೊಡ್ತ ಒಂದು ಗಂಟೆ ಆಯ್ತು.
ಹ್ಞೂ ಇದನ್ನು ದಿನಾಲು ತೀರ್ಥ ತೊಗೊಂಡಂಗೆ ಇಷ್ಟು ತಗೋಬೇಕು. ಹ್ಞೂ ಹ್ಞೂ ಇದನ್ನು ದಿವಸ ಮುಂಜಾನೆ ಕೂಡ ಪೂಜೆ ಮಾಡಿ ಇದನ್ನು ಇದು ಮಾಡಬೇಕು. ನಿನಗೊಂದು
ಅಂದ್ರೆ ಅದು ಮುಗೀತಂದ್ರೆ ಮತ್ತೆ ಫೋನ್ ಹಚ್ಚಿರಿ, ಇದು ಮಾಡಿ.
ಮಂತ್ರ ಕಳಿಸ್ತೀನಿ ನೀನು. ನಿನ್ನ ಮೊಬೈಲ್ಗೆ ಒಂದು ಮಂತ್ರ ಕಳಿಸ್ತೀನಿ, ಅದು 108 ಸಲ ಅನ್ಬೇಕು. ಹ್ಞೂ ಅದಿಷ್ಟು ಮಾಡು, ಅದಿಷ್ಟು ಮಾಡು, ನಿನಗೆ ಒಳ್ಳೇದಾಕತಿ, ಒಳ್ಳೆ ಯೋಗ ಬರ್ತತಿ, ಒಳ್ಳೆ ಟೈಮ್ ಬರ್ತತಿ, ನೀ ಯಶಸ್ವಿ ಆಗ್ತಿ. ಹ್ಞೂ ಇವೆಲ್ಲನೂ ಇವೇನದಲ್ಲ ಕಂಟಕಗಳನ್ನೆಲ್ಲ ದೂರ ಮಾಡ್ತೀನಿ, ದೂರ ಹಾಕದ. ಹ್ಞೂ
ಈ ಶೆಡ್ಡಿಗೇನು ಕಟ್ಟಂಗಿಲ್ಲ ರೀ, ಶೆಡ್ಡಿಗೇನು ಬೇಡ ಅಷ್ಟು ಇಲ್ಲಿ ಕಟ್ಟಿದ್ದು ಸಾಕು.
ಏನ್ರಿ ಬೇಡಮ್ಮ.
ಇದೇ ಮೇನ್.
ಮೇನ್ ನಿಮ್ಮ ವಾಸಸ್ಥಾನ ಮೂರು ಇರ್ತತೆ,
ಹಾಂ ರೀ.
ಭಾಳ ದೂರ ಇಲ್ಲ.
ಹ್ಞೂ.
ಎರಡು ಇಲ್ಲೊಂದದ ಅಲ್ಲೊಂದದ, ಎರಡು ಇದೇ ಜಮೀನ್ದಾಗ ಅದಾವ.
ಹಾಂ ರೀ. ಹಾಂ.